ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಹರುಷವಾಯ್ತು ನಿನ್ನ ವಚನವೋ, ವರವಿರಂಚಿ ಎನಲು ನಿನಗೆ, ವರವಿರಂಚಿ ಎನಲು ನಿನಗೆ ಶಿರವದೊಂದೇ ತೋರ್ಪುದು. ವರವಿರಂಚಿ ಎನಲು ನಿನಗೆ ಶಿರವಿದೊಂದೇ ತೋರ್ಪುದೀಗ. ಪರಮ ಪೌರುಷಗಳನ್ನು ಮೆರೆಸುತ್ತಿರುವೆ ಬರಿದೆ ಗರ್ವದಿ. ಪರಮ ಪೌರುಷಗಳನ್ನು ಮೆರೆಸುತ್ತಿರುವೆ ಬರಿದೆ ಗರ್ವದಿ. ಭಳಿರೆ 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 ಹರಿಹರಾದ್ಯಲಿಂದ ಅಧಿಕದಿ. ಭಳಿರೆ ಭಳಿರೆ ಹರಿಹರಾದ್ಯರಿಂದ ಅಧಿಕದಿ. ಹರನೆ ನೀನು ನೇತ್ರವೆರಡಿದೆ, ಶ್ರೀಹರಿಯು ನೋಡೆ ಯುಗ್ಮ ಭುಜವಿದೆ. ವರವಿರಂಚಿ ಎನಲು ನಿನಗೆ ಶಿರವದೊಂದೇ ತೋರ್ಪುದು, ಶಿರವದೊಂದೇ ತೋರ್ಪುದೀಗ. ಪರಮ ಪೌರುಷಗಳನ್ನು ಮೆರೆಸುತ್ತಿರುವೆ ಬರಿದೆ ಗರ್ವದಿ.
ಬಳಿರೆ ಬಳಿರೆ ಹರಿಹರಾದ್ಯರಿಂದ ಅಧಿಕದಿ, ಬಳಿರೆ ಬಳಿರೆ ಹರಿಹರಾದ್ಯರಿಂದ ಅಧಿಕದಿ ಹರುಷವಾಯ್ತು ನಿನ್ನ ವಚನಕ್ಕೆ ಕೇಳುತ್ತೆನ್ನ ಮನಸ್ಸಿಗೀಗ. ಹರುಷವಾಯ್ತು ಹರುಷವಾಯ್ತು ನಿನ್ನ ವಚನವು ಕೇಳು ಚೆನ್ನ ಮನಸ್ಸಿಗೀಗ, ಹರುಷವಾಯ್ತು ನಿನ್ನ ವಚನವು.
ಭರತ,
ಏನಾಯ್ತು ಅಂತ ನಿನಗೆ
ನಿನ್ನ ಮಾತು ಕೇಳಿ ಹರುಷವಾಯಿತು.
ಸಂತೋಷ ಆಯ್ತಾ?
ಹೌದೌದೌದು, ಇದು ಸಹಜ ಸಂತೋಷ ಅಲ್ಲ, ವಿಕಟ ನಗು, ಅಣಕದ ನಗು ಇದು.
ಹಾಗಾದ್ರೂ ಒಳ್ಳೆಯದು. ಮತ್ತೆ ಅಲ್ಲ, ಅಂಥದ್ದು ಏನು ಹೇಳಿದ್ದೇನೆ ಅಂತ ಬೇಡ,
ನೀನು ಹೇಳಿದ್ದೆ ಅಂಥದ್ದು.
ಅರ್ಥ ಆಗ್ಲಿಲ್ವಲ್ಲ?
ಅಯ್ಯ, ಒಬ್ಬ ಕ್ಷತ್ರಿಯ ಕುಮಾರನಾಗಿ ದಿಗ್ವಿಜಯಕ್ಕೆ ಬಂದವನು ನಾನು, ಅದನ್ನು ನೀನು ಒಪ್ಪಿದಂತಹ ವ್ಯವಹಾರ.
ಹಾ, ಓಹೋ,
ಆದರೆ ನಿನ್ನಲ್ಲಿ ಯುದ್ಧ ಸಲ್ಲದು. ಯಾಕೆಂದರೆ ರಾಜ ಮಕುಟ ವಿರಾಜ ಪದ ಪಂಕೇಜ, ಅರಸು ಮಕ್ಕಳೆಲ್ಲ ತಮ್ಮ ಮಕುಟವನ್ನು ನಿನ್ನ ಪದ ಪಂಕಜಕ್ಕೆ ತಾಗಿಸ್ತಾರೆ.
ಹೌದು,
ಒಬ್ಬ ಅರಸ ಅಂತ ಆದ ಮೇಲೆ ಅದು ಯುದ್ಧ ವಿಷಯವೇ, ಅದನ್ನು ಪ್ರತ್ಯೇಕವಾಗಿ ಬಿಡಿಸಿ ಹೇಳಬೇಕಾದ ಅಗತ್ಯವೇನೂ ಇಲ್ಲ.
ಹಾ,
ಆದರೆ ಅಂತಹ ನಿನ್ನನ್ನು ನಾನು ನಮಸ್ಕರಿಸಿ ನಿನ್ನ ಆಶೀರ್ವಾದವನ್ನು ಪಡೆಯಬೇಕು. ನಾನೇನು ಆಕಾಶದಿಂದ ಸಿಡಿದವನಲ್ಲ, ಭೂಮಿಯ ಒಡೆದ ಮೇಲೆ ಬಂದವನೂ ಅಲ್ಲ, ಒಬ್ಬ ತಾಯಿ ಹೆತ್ತ ಮಗ ಮಾತ್ರ ಅಲ್ಲ, ಸರಿಯಾದ ವಿದ್ಯಾಭ್ಯಾಸವನ್ನು ಪೂರೈಸಿದವನು.
ಹೌದು, ಹಾ,
ಯಾರನ್ನು ಗೌರವಿಸಬೇಕು, ಹೇಗೆ ಗೌರವಿಸಬೇಕು, ಎಲ್ಲಿ ಗೌರವಿಸಬೇಕು, ಯಾಕೆ ಗೌರವಿಸಬೇಕು, ಇದನ್ನು ತಿಳಿಯದೇ ಹೋದವನೇನು ನಾನಲ್ಲ.
ಒಮ್ಮೊಮ್ಮೆ ಮರವೇ ಆಗುದಿರ್ತದಲ್ಲ.
ಚಿಚಿ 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 ಅಂತ ಅವಸರದ ಉದ್ವೇಗದ ವ್ಯವಹಾರಗಳು ನಮ್ಮದಿಲ್ಲವೇ ಇಲ್ಲ.
ಹಾ
ಯಾಕೆಂದರೆ ಸೂರ್ಯವಂಶೀಯರು ನಾವು ಮಾತ್ರ ಅಲ್ಲ, ರುಕ್ಮಾಂಗದನ ಮಗ ನಾನು.
ಹಾ ಹಾ
ನಿನ್ನನ್ನು ನಾನು ನಮಸ್ಕರಿಸಬೇಕಾ?
ಹಾ ಹಾ,
ನಮಸ್ಕಾರ ಮಾಡಬಹುದಿತ್ತು. ಈಗ ಕೇವಲ ವಯೋಮಾನದಿಂದಲೇ ಶ್ರೇಷ್ಠತ್ವವನ್ನು ಪಡೆಯುವವರು ಯಾರು ಗೊತ್ತಾ ಪ್ರಪಂಚದಲ್ಲಿ? ಶೂದ್ರರು.
ಹೌದು.
ನಾನು ನಿನ್ನನ್ನು ಹಾಗೆಂದು ಗೌರವಿಸಲೇ ಆಗುವುದಿಲ್ಲ
ನಾನು ವಯೋಮಾನದಿಂದ ಶ್ರೇಷ್ಠತ್ವವನ್ನು ಹೊಂದಿದವ ಅಂತ ಹೇಳಲೇ ಇಲ್ಲ.
ಅಲ್ವಾ?
ಹೌದು
ನೀನು ಕ್ಷತ್ರಿಯನಾಗಿ ಪಂಥಾಹ್ವಾನ ಕೊಡ್ತಾ ಇದ್ದಿ, ನನ್ನ ವ್ಯಕ್ತಿತ್ವವನ್ನು ಗೌರವಿಸುವಂತ.
ಹೌದು,
ಒಬ್ಬ ಕ್ಷತ್ರಿಯನನ್ನು ಶ್ರೇಷ್ಠನೆಂದು ಗೌರವಿಸುವುದಕ್ಕೆ ಮಾಧ್ಯಮ ಯಾವುದು ಕೇಳಿದ್ರೆ ಅದು ಅವನ ಸಾಮರ್ಥ್ಯ.
ಹೌದು,
ನನಗೂ ನಿನಗೂ ಮುಖಾಮುಖಿ ಯುದ್ಧ ಏನಾದರೂ ಆಗಿದೆಯಾ? ಸೋಲು ಗೆಲುವಿನ ನಿರ್ಧಾರ ಆಗಿದೆಯಾ?
ಇಲ್ಲವೇ ಇಲ್ಲ.
ಮತ್ತೆ ನನ್ನನ್ನು ಗೌರವಿಸುವಂತ ಯಾಕೆ ಹೇಳ್ತೀಯ ನೀನು? ಬೇಡಪ್ಪ, ಹಾಗಂತ ಯಾವುದೂ ಅಲ್ಲದೆ ಹೋದ್ರು ಪ್ರಪಂಚದ ಸಮಸ್ತರೂ ಪೂಜಿಸುವಂತಹ ವ್ಯಕ್ತಿಗಳು ಮೂರು ಜನ ಇದ್ದಾರೆ.
ಹಾ ಹಾ ಹಾ
ಹಾ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತಾರಾದಂಥ ಬ್ರಹ್ಮ ವಿಷ್ಣು ಮಹೇಶ್ವರ. ನಾನು ಹಾಗೆಂದು ನಿನಗೆ ನಮಸ್ಕಾರ ಮಾಡಲು ಅಂತ ಬಂದು ಹತ್ರ ಬಂದು ನಿನ್ನ ಮುಖ ನೋಡಿದೆ ನಾನು.
ಯಾಕೆ?
ನಿನ್ನ ಕಣ್ಣು ಎರಡೇ ಉಂಟು, ನೀನು ಹರನೋ ನಮಸ್ಕಾರ ಮಾಡಿಬಿಡೋದು ಅಂತ. ಅವನು ಹಾಗಲ್ಲ, ತ್ರಿನೇತ್ರಧಾರಿ ಹರನೇ ನೀನು, ನೇತ್ರವೆರಡಿದೆ. ಆ ಲೆಕ್ಕಾಚಾರದಲ್ಲಿ ನಿನ್ನನ್ನು ಗೌರವಿಸ್ಲಿಕ್ಕೆ ಬರೋದಿಲ್ಲ, ಬೇಡಪ್ಪ. ಆಮೇಲೆ ಕೆಳಗೆ ನೋಡಿದೆ ನಿನ್ನ ಕೈಗಳನ್ನು, ಚತುರ್ಭುಜನಾದಂತಹ ಆ ಹರಿ ಇರಬಹುದೇ? ನಾಲ್ಕು ವಿಧದ ಜೀವರಾಶಿಗಳನ್ನು ನಾಲ್ಕು ಬಗೆಯಿಂದಲೂ ಪಾಲಿಸಬಲ್ಲ ಆ ವಿಷ್ಣು ಚತುರ್ಭುಜ ಅಂತ ಜನ ಕೊಂಡಾಡಿದರು. ಹಾಗೆ ನಿನ್ನನ್ನು ಸರಿಯಾಗಿ ನೋಡಿದೆ ನಾನು. ಹರಿಯೆಂದು ನಮಸ್ಕರಿಸೋಣವೇ, ನಿನಗೆ ಯುಗ್ಮ ಪೂಜಾವಿದೆ, ನಾನು ಹೇಗಪ್ಪ ನಮಸ್ಕಾರ ಮಾಡಲಿ? ಬೇಡ. ಇನ್ನು ಸೃಷ್ಟಿಕರ್ತಾರ ನನ್ನ ಅಪ್ಪ ಅಲ್ಲ, ರುಕ್ಮಾಂಗದರ ಬಗ್ಗೆ ಹೇಳಿದ್ದಲ್ಲ, ಪ್ರಪಂಚದ ಸರ್ವ ಜೀವರಾಶಿಗಳನ್ನು, ನಾಲ್ಕು ವಿಧದ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ ಬ್ರಹ್ಮದೇವನೆಂದು ನಮಸ್ಕರಿಸೋಣವೇ? ನಿನಗೆ ಒಂದೇ ತಲೆ ಉಂಟು, ಆಮ ಚತುರ್ಮುಖ, ನಾನು ಹೇಗಪ್ಪ ನಮಸ್ಕಾರ ಮಾಡಲಿ? ಆದ್ರೂ ಒಂದು ಸತ್ಯವಂತೂ ಗೊತ್ತಾಯ್ತು ನನಗೆ, ಆ ವ್ಯಕ್ತಿತ್ವ ನಿನಗುಂಟೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಅವರಿಗಿಂತ ಹೆಚ್ಚಿನವ ತಾನು ಎನ್ನುವ ಸೊಕ್ಕು ಮಾತ್ರ ನಿನಗುಂಟೇ ಉಂಟು.
ಮೂಷಿಕವಾಹನ ಮೋದಕ ಹಸ್ತ ಆಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.